ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಅಡುಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಹೋಟೆಲಲ್ಲಿ ನಮಗೆ ಯಾವ ರೀತಿ ಒಂದು ಸಾಂಬಾರು ಕೊಡ್ತಾರಲ್ಲ ಮಸಾಲೆ ದೋಸೆ ತಿನ್ನಲಿಕ್ಕೆ ಅಥವಾ ಊಟದ ಜೊತೆ, ಆ ಸಾಂಬಾರನ್ನು ನಾನು ಮನೆಯಲ್ಲೇ ಟ್ರೈ ಮಾಡಿ ನಿಮಗೆ ಯಾವ ರೀತಿ ಮಾಡೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಾವು ಮಂಗಳೂರು ಸೈಡಲ್ಲಿ ಇದಕ್ಕೆ kembudekoddel ಅಂತ ಹೇಳ್ತೇವೆ, ಅಂದರೆ ಸಿಹಿ ಕುಂಬಳಕಾಯಿಯ ಒಂದು ರೆಸಿಪಿ. ಸೊ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡುವ. ನೋಡಿ, ನಾನು ಈ ರೀತಿ ಸಾಂಬಾರನ್ನು ಮಾಡಿದ್ದೇನೆ, kembudekoddel ಅಂತ ನಾನು ಇದಕ್ಕೆ ಹೇಳ್ತೇನೆ. ಸೊ ನೋಡಿ, ಇದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆಂದರೆ ಕೊತ್ತಂಬರಿ 3 ಸ್ಪೂನಷ್ಟು, ಜೀರಿಗೆ 2 ಸ್ಪೂನ್, ಮೆಂತ್ಯಕಾಳು ಸ್ಪೂನ್, ಸಾಸಿವೆ ಅರ್ಧ ಸ್ಪೂನ್, ಮತ್ತು ಉದ್ದಿನಬೇಳೆ 1 ಸ್ಪೂನ್, ಕಡಲೆಬೇಳೆ 1 ಸ್ಪೂನ್, ತೊಗರಿಬೇಳೆ ಇಷ್ಟನ್ನು ತೊಗೊಂಡಿದ್ದೇನೆ. ನಂತರ ಇಲ್ಲಿ ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ ಒಂದು 10ರಿಂದ 12. ಇದೆಲ್ಲವನ್ನು ಒಟ್ಟಿಗೆ ಹಾಕಿ ಒಂದು ಬಾಣಲೆಯಲ್ಲಿ ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ಹುರಿದುಕೊಳ್ತೇನೆ. ನಂತರ ಒಂದು ಈರುಳ್ಳಿ ಮತ್ತು 8 ಎಸಳು ಬೆಳ್ಳುಳ್ಳಿ ಮತ್ತು ಕರಿಬೇವು ಸ್ವಲ್ಪ ಹಾಕಿ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಂಡು ತಗೊಂಡಿದ್ದೇನೆ. ನಂತರ ಇಲ್ಲಿ 1 ಕಪ್ನಷ್ಟು ತೆಂಗಿನ ತುರಿ, ಮತ್ತು ಅದೇ ಬಾಣಲಿದು ಇದು ಈರುಳ್ಳಿ ಎಲ್ಲ ಇದು ಮಾಡಿದೆನಲ್ಲ ಅದು, ಮತ್ತು ಹುಣಸೆಹಣ್ಣು ಒಂದು ರೆಬ್ಬೆ ಗಾತ್ರದ್ದು. ನಂತರ ಒಂದು ಕುಕ್ಕರ್ ತೊಗೊಂಡಿದ್ದೇನೆ. ಅದರಲ್ಲಿ ನೆನೆಸಿಟ್ಟಂತಹ ಒಂದು 2 ಕಪ್ನಷ್ಟು ತೊಗರಿಬೇಳೆಯನ್ನು ನಾನು ಇಲ್ಲಿ ತಗೊಳ್ತಾ ಇದ್ದೇನೆ. ಯಾವುದೇ ನಾವು ಈಗ ಹೋಟೆಲಲ್ಲಿ ಅಂತೆಲ್ಲ ಸಾಂಬಾರೆಲ್ಲ ಸಿಗ್ತದಲ್ಲ, ಅದರಲ್ಲಿ ತೊಗರಿಬೇಳೆ ಮೇನ್ ಒಂದು ಯೂಸ್ ಮಾಡ್ತಾರೆ, ಯಾಕೆಂದರೆ ಸಾಂಬಾರು ಸ್ವಲ್ಪ ಗಟ್ಟಿ ಆಗಲಿ ಅಂತ. ನೋಡಿ, ನಾನು ತೊಗರಿಬೇಳೆಯನ್ನು ಒಂದು 3 ವಿಸಿಲ್ ಕೂಗಿಸಿ ಈ ರೀತಿ ಸ್ಮ್ಯಾಶ್ ಮಾಡಿ ತಗೊಂಡಿದ್ದೇನೆ. ಸೊ ನಂತರ ಇದಕ್ಕೇ ನಾನು ತೆಗೆದುಕೊಂಡಂತಹ ಕೆಂಬುಡೆಯನ್ನು ಹಾಕ್ತಾ ಇದ್ದೇನೆ. ಕೆಂಬುಡೆ ಅಂದರೆ ಸಿಹಿ ಕುಂಬಳಕಾಯಿ, ಅಂದರೆ ಪಂಪ್ಕಿನ್. ನೋಡಿ, ಈ ರೀತಿ ಕುಂಬಳಕಾಯಿಯನ್ನು, ಸಿಹಿ ಕುಂಬಳಕಾಯಿಯನ್ನು ಕಟ್ ಮಾಡಿ ನಾನು ತಗೊಂಡಿದ್ದೇನೆ. ಸೊ ಇದೇ ಕುಕ್ಕರ್ಗೆ ನಾನು ಹಾಕ್ತಾ ಇದ್ದೇನೆ. ಕೆಂಬುಡೆ ಹಾಕಿದ ಮೇಲೆ ನಾವು ಒಂದು ವಿಸಿಲ್ ಕೂಗಿದರೆ ಸಾಕು, ಯಾಕಂದರೆ ಅದು ಬೇಗ ಮೆತ್ತನೆ ಆಗ್ತದಲ್ಲ. ಸೊ ಇದನ್ನು ಹಾಕಿ ನಾವು ಒಂದು ವಿಸಿಲ್ ಕೂಗಿಸಿ ತಗೊಂಡು ಬರುವ. ಅಷ್ಟರಲ್ಲಿ ನಾವು ಮಸಾಲೆಯನ್ನು ಆಲ್ರೆಡಿ ನಾವು ಯಾವುದೆಲ್ಲ ಮಸಾಲೆ ಅಂತ ಪ್ರಿಪೇರ್ ಮಾಡಿದ್ದೇವಲ್ಲ ಅದನ್ನು ನಾವು ರುಬ್ಬಿಕೊಂಡು ಬಂದರೆ ಆಯಿತು. ಆಗ ಒಂದು ವಿಸಿಲ್ ಕೂಗಿ ಆಗ್ತದೆ. ಸೊ ಇಲ್ಲಿ ನಾವು ಅದೇ ಕುಕ್ಕರ್ಗೆ ನಾನಿಲ್ಲಿ ಸಿಹಿ ಕುಂಬಳಕಾಯಿಯನ್ನು ಹಾಕಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ, ನಿಮಗೆ ಬೇಕಾದರೆ ಯಾವ ಉಪ್ಪು ಕೂಡ ಯೂಸ್ ಮಾಡ್ಬೋದು. ನೋಡಿ, ಬೇಕಾದಷ್ಟು ನೀರು ಹಾಕಿ ಈಗ ಚೆನ್ನಾಗಿ ಇದು ಮುಚ್ಚಳ ಮುಚ್ಚಿ ನೋಡಿ, ಇದಕ್ಕೆ ನಾನು ಸೊ ನೆಕ್ಸ್ಟ್ ನೋಡಿ, ನಾನಿಲ್ಲಿ 3 ಟೊಮ್ಯಾಟೊ ಮತ್ತು 2 ದೊಡ್ಡ ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಒಂದು 3 ತೊಗೊಂಡಿದ್ದೇನೆ. ಈ ರೆಸಿಪಿಗೆ ಗ್ರೀನ್ ಚಿಲ್ಲಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತದಂತ. ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ರೆಡಿ ಮಾಡಿ ತೊಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೇ ಟೊಮ್ಯಾಟೊ, ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿಯನ್ನು ಹಾಕಿ ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ಸ್ವಲ್ಪ ಫ್ರೈ ಮಾಡುವ, ಅಂದರೆ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುವವರೆಗೂ.
ಈ ಹೋಟೆಲಲ್ಲಿ ಅಂತಲ್ಲ, ಗಟ್ಟಿ ಸಾಂಬಾರೆಲ್ಲ ಕೊಡ್ತಾರಲ್ಲ, ಇದೇ ರೀತಿ ಒಂದು ಟೇಸ್ಟ್ ಇರ್ತದೆ. ಸೊ ನಾನು ಆ ರೀತಿ ಟ್ರೈ ಮಾಡಿದ್ದೇನೆ. ನೋಡಿ, ಇದು ರುಬ್ಬಿಟ್ಟಂತಹ ಮಸಾಲೆ. ಈ ರುಬ್ಬಿಟ್ಟಂಥ ಮಸಾಲೆಯನ್ನು ಕೂಡ ನಾವು ಅದೇ ಪಾತ್ರೆಗೆ ನಾವೀಗ ಹಾಕುವ. ಸೊ ರುಬ್ಬಿಟ್ಟಂತಹ ಮಸಾಲೆಯನ್ನು ಕೂಡ ನಾವು ಈಗ ಅದೇ ಪಾತ್ರೆಗೆ ಹಾಕಿ ಆಗಿದೆ. ಸೊ ನೆಕ್ಸ್ಟ್ ಈಗ ನೀರು ಹಾಕೋ ಮೊದಲು ಸ್ವಲ್ಪ ಎಣ್ಣೆಯಲ್ಲೇ ನಾನೀಗ ಈ ರೀತಿ ಫ್ರೈ ಮಾಡ್ತೇನೆ. ನಂತರ ರುಚಿಗೆ ತಕ್ಕಷ್ಟು, ಅಂದರೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡಿ, ಬೇಕಾದರೆ ಗಟ್ಟಿ ಸಹ ಇರ್ಬೋದು, ನಾನು ಜಾಸ್ತಿ ತೆಳ್ಳಗೆ ಮಾಡೋದಿಲ್ಲ. ಸೊ ನಾನಲ್ಲಿ ಬೇಕಾದಷ್ಟು ನೀರನ್ನು ತಗೊಂಡಿದ್ದೇನೆ. ಈಗ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಒಳ್ಳೆ ರೀತಿ ಚೆನ್ನಾಗಿ ಬರ್ತದೆ ಈ ರೆಸಿಪಿ. ಸೊ ನೋಡಿ, ಇಲ್ಲಿ ಯಾವ ರೀತಿ ನಾವು ಹೋಟೆಲಲ್ಲೆಲ್ಲ ಈ ಮಸಾಲೆ ದೋಸೆಗೆಲ್ಲ ತಿಂತೇವಲ್ಲ, ಅದೇ ರೀತಿ ಸಾಂಬಾರನ್ನು ನಾನಿಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೇನೆ. ಬಟ್ ನಾನಿಲ್ಲಿ ಊಟದ ಜೊತೆ ಮಾಡಿ ತಿನ್ನಲಿಕ್ಕೆ ಈ ಸಾಂಬಾರನ್ನು ರೆಡಿ ಮಾಡ್ತಾಯಿದ್ದೇನೆ. ಸೊ ಇದು ಚೆನ್ನಾಗಿ ಈ ರೀತಿ ಸ್ವಲ್ಪ ನೀರು ಹಾಕಿ ತೊಗೊಳ್ತೇನೆ. ನಂತರ ಇದು ಕುಕ್ಕರಲ್ಲಿ ನಾನು ಬೇಯಿಸ್ಲಿಕ್ಕಿಟ್ಟಿದ್ದೇನೆ. ಸೊ ಅದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಎಷ್ಟು ತೆಳು ಬೇಕೋ ಅಷ್ಟು ನೀರು ಹಾಕಿ, ನಂತರ ಈ ಕರಳಿಸೋದು ಕಡ್ಡಿ ಬರ್ತದಲ್ಲ, ಸೊ ನಾನು ಅದನ್ನು ಕೂಡ ಹಾಕ್ತೇನೆ, ಒಳ್ಳೆ ಫ್ಲೇವರ್ ಬರ್ತದಂತ. ನೋಡಿ, ಈಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ತಗೊಳ್ಳಿಬೇಕು. ಈ ಸಾಂಬಾರು ರೆಸಿಪಿ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ನಾವು ಊಟದ ಜೊತೆ ಅಥವಾ ಇಡ್ಲಿ ಜೊತೆ ಸಹ ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಸೊ ನೋಡಿ, ಈಗ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ. ಕೊತ್ತಂಬರಿ ಸೊಪ್ಪು ಗ್ಯಾಸ್ ಟ್ರಬಲ್ ಇದ್ದರೆ ಅವರಿಗೆಲ್ಲ ತುಂಬ ಒಳ್ಳೆಯದು. ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಒಂದು ಒಗ್ಗರಣೆ ರೆಡಿ ಮಾಡ್ತೇನೆ. ಇಲ್ಲಿ ನೋಡಿ, ಸಾಸಿವೆ, ಒಂದು ಕೆಂಪು ಬ್ಯಾಡಗಿ ಮೆಣಸು, 1 ಸ್ಪೂನಷ್ಟು ಉದ್ದಿನಬೇಳೆ, ಕರಿ ಲೀವ್ಸ್ ಮತ್ತು 3 ಎಸಳು ಬೆಳ್ಳುಳ್ಳಿ ಹಾಕಿ ಈಗ ಆಯಿಲ್ ಹಾಕಿ ಒಂದು ಒಗ್ಗರಣೆಯನ್ನು ಕೂಡ ನಾನು ರೆಡಿ ಮಾಡಿದ್ದೇನೆ. ಅಷ್ಟರೊಳಗೆ ಈ ಸಾಂಬಾರು ಚೆನ್ನಾಗಿ ಕುದಿ ಬರಬೇಕು. ಸಾಂಬಾರು ಯಾವತ್ತು 1000 ಕುದಿ ಬಂದರೆ ತುಂಬ ಒಳ್ಳೆ ರುಚಿ ಕೊಡ್ತದಂತ ಹೇಳ್ತಾರೆ. ಸೊ ನೋಡಿ, ಚೆನ್ನಾಗಿ ಕುದಿ ಬಂದಿದೆ ಸಾಂಬಾರು. ನೋಡಿ, ನಾನೀಗ ಒಗ್ಗರಣೆಯನ್ನು ಕೂಡ ಹಾಕಿದ್ದೇನೆ. ಈ ಸಾಂಬಾರು ಉಂಟಲ್ಲ, ನಾವು ಊಟದ ಜೊತೆ ಅಥವಾ ಇಡ್ಲಿ ಜೊತೆ, ಯಾವ ದೋಸೆ ಜೊತೆ, ಯಾವ್ದ್ರ ಜೊತೆ ಕೂಡ ತಿನ್ಬೋದು, ಒಳ್ಳೆ ರುಚಿ ಆಗ್ತದೆ. ಮತ್ತು ವೈಟ್ ರೈಸ್ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಆಗ್ತದೆ ಈ ಸಾಂಬಾರು. ಇವತ್ತಿನ ರೆಸಿಪಿ ಕೆಂಬುಡೆ ಕೊದ್ದೆಲ್, ಹೋಟೆಲಲ್ಲಿ ಮಾಡುವಂತಹ ಕೆಂಬುಡೆ ಕೊದ್ದೆಲ್ ಈಗ ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಾನು ಮಾಡಿದಂತಹ ಕೆಂಬುಡೆ ಕೊದ್ದೆಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.